ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣ.
ಜನರ ನಿರೀಕ್ಷೆ ಮಟ್ಟಕ್ಕೆ ನಾವು ಇನ್ನೂ ಮುಟ್ಟಿಲ್ಲ. ಅನೇಕ ಸಮಸ್ಯೆಗಳು ಹಾಗೆ ಉಳಿದಿವೆ. ನಮ್ಮ ಕನಸೇನಿತ್ತು ಅಂತಂದ್ರೆ, ಬ್ರಿಟಿಷರ ಗುಲಾಮಗಿರಿಯಿಂದ ನಾವು ಹೊರಗೆ ಬರಬೇಕು, ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು, ನಮ್ಮ ಅಭಿವೃದ್ಧಿ ಆಗಬೇಕು, ನಮ್ಮ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಕನಸಾಗಿತ್ತು. ಆದರೆ ಆಡಳಿತ ಮಾಡುವ ಸರ್ಕಾರಗಳು ಅನೇಕ ರೀತಿಯಿಂದ ಕೆಲಸ ಮಾಡಿದಾಗ್ಯೂ ಕೂಡ ನಮಗೆ ಇನ್ನೂ ಕೆಲಸಗಳು ಬಾಕಿ ಬಹಳಷ್ಟು ಇವೆ. ಯಾಕಂದರೆ ಈ ದೇಶದಲ್ಲಿ 30 ಕೋಟಿ ಜನರಿದ್ದ ದೇಶ ಇವತ್ತ 141 ಕೋಟಿ ಆಗಿದೆ. ಜಗತ್ತಿನಲ್ಲಿ ಹೆಚ್ಚಿನ ಸಂಖ್ಯೆ ಯಾವುದಂತ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆ 141 ಕೋಟಿ ಜನರಿದ್ದೀವಿ. ಆದರೆ ನಮ್ಮ ಬೇಡಿಕೆಗಳು ಜನರ ಅನುಗುಣವಾಗಿ ಬೇಡಿಕೆಗಳು ಹೆಚ್ಚೇ ಆಗ್ತವೆ. ಅಭಿವೃದ್ಧಿ ಎಷ್ಟು ಮಾಡಿದ್ರೂ ಕೂಡ ಕಡಿಮೆ ಬೀಳ್ತಾನೆ ಇರ್ತದೆ. ಆದರೂ ಕೂಡ ನಾವು ಪ್ರಗತಿಯತ್ತ ಹೋಗಬೇಕಾದ್ರೆ.